ನಾನು ನನ್ನ ಕ್ರೈಮ್ ರಿಪೋರ್ಟಿಂಗ್ನ ಅನುಭವದಲ್ಲಿ ಒಂದು 7-8 ಕೇಸ್ಗಳನ್ನು ಹೇಳ್ಬೋದು. ನಾನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದೆ ಅಂತ. ಅಂದರೆ ಒಬ್ಬ ಪೊಲೀಸು, CID, CBIನವ್ರು ಹೆಂಗೆ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ, ಹಾಗೆ ನಾನು ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಅಂತ ಮಾಡಿದ್ದು ಒಂದು 7-8 ಕೇಸ್ಗಳಲ್ಲಿ. ಅದರ ಪೈಕಿ 6 ಮರ್ಡರ್ ಕೇಸ್ಗಳು. ಅದರಲ್ಲಿ ಒಂದು ನೀವು ಹೇಳ್ತಾ ಇರುವಂಥ ಸೌಜನ್ಯ ಮರ್ಡರ್ ಕೇಸು. ನೀವು ಜರ್ನಲಿಸಮ್ ಓದ್ತಾ ಇದ್ದೀರಿ, ಕ್ರೈಮ್ ರಿಪೋರ್ಟಿಂಗಲ್ಲಿ ಆಸಕ್ತಿ ಇದ್ದರೆ ಇವತ್ತಿನಿಂದ ನೀವು ಅದೇ ಕೇಸಿಂದ ಒಂದು ಇನ್ವೆಸ್ಟಿಗೇಷನ್ ಶುರು ಮಾಡಿ. ನಾನು ಆ ಕೇಸ್ನಲ್ಲಿ ಎಲ್ಲಿ ತನಕ ಹೋಗಿದ್ದೀನಿ ಅಂದರೆ, ಕೇಸ್ನಲ್ಲಿ ಅರೆಸ್ಟಾಗಿ ಜೈಲಿನಲ್ಲಿರುವಂಥವನನ್ನು ಜೈಲಿನ ಒಳಗಡೆ ಹೋಗಿ ಮಾತಾಡಿಸಿಕೊಂಡು ಬಂದಿದ್ದರಿಂದ ಹಿಡಿದು ಅವನಿಗೆ ಈ ಸಭೆಯಲ್ಲಿ ಹೇಳೋದಕ್ಕೆ ಬರದಂಥ ಒಂದು ದೈಹಿಕ ನ್ಯೂನ್ಯತೆ ಇತ್ತು. ಆ ದೈಹಿಕ ನ್ಯೂನ್ಯತೆ ಅಂದರೆ ಏನು, ಅದರ ಕನ್ಫರ್ಮೇಷನ್ ಏನು, ಆ ಲೆವೆಲ್ಲಿನ ತನಕ ಹೋಗಿದ್ದೀನಿ ನಾನು. ಹೀಗಾಗಿ ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಇದುವರೆಗೂ ಆಗಿರುವ ತನಿಖೆಗೂ ಮತ್ತು ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ. ಇದುವರೆಗೂ ಆಗಿರುವ ತನಿಖೆಯಿಂದ ಹೊರಬಂದಿರುವಂಥ ಸತ್ಯಕ್ಕೂ ತನಿಖೆಯಿಂದ ಹೊರಬಂದಿರುವಂಥ ಅಂಶಕ್ಕೂ ಸತ್ಯಕ್ಕೂ ವ್ಯತ್ಯಾಸ ಇಲ್ಲ.
ಕನ್ನಡದ ಹಿಂದಿಲಿ ಹೇಳಿ, ಕನ್ನಡದಲ್ಲಿ.
ಸರ್, ಕನ್ನಡದಲ್ಲಿ ಹೇಳಿ. ಕನ್ನಡ ಹೇಳಿ, ಎಲ್ಲ ಕನ್ನಡ ಮೀಡಿಯಾನೇ ಹೇಳಿ.
ಈ ದೇಶದ ಮಕ್ಕಳ ಅತ್ಯಾಚಾರ ಕೊಲೆ ಆ ಗ್ರಾಮದಲ್ಲಿ ಆಗಿದೆ. ನನ್ನ ಮಗಳಿಗೆ ಅತ್ಯಾಚಾರ ಆದ ಮೇಲೆ ಆ ಅತ್ಯಾಚಾರ ಪ್ರಕರಣವೇ ನಿಂತಿದೆ 12 ವರ್ಷದಿಂದ. ರಾಜ್ಯದ ಹೆಣ್ಣು ಮಗುವಿಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಅವರ ಅಳಲಿರುವುದು.
ಸುವರ್ಣ ವಾಹಿನಿಯ ಅಜಿತ್ ಹನುಮಕ್ಕನವರು ದರ್ಶನ್ ವಿಚಾರದಲ್ಲಿ ರೋಷಾವೇಶದಿಂದ ಕೂಗಾಡ್ತಾ ಇದ್ದಾರೆ, ತಪ್ಪನ್ನ ಖಂಡಿಸ್ತಾ ಇದ್ದಾರೆ, ಅವರು ಮಾಡಿರುವಂತ ಕೃತ್ಯವನ್ನ ಖಂಡಿಸ್ತಾ ಇದ್ದಾರೆ, ಆ ಅಭಿಮಾನಿಗಳ ಅತಿರೇಕವನ್ನ ಖಂಡಿಸ್ತಾ ಇದ್ದಾರೆ. ನಿಜಕ್ಕೂ ಅಜಿತ್ ಹನುಮಕ್ಕನವರು ಖಂಡಿಸ್ತಾ ಇರೋದನ್ನ ನೋಡ್ತಾ ಇದ್ರೆ 12.5 ವರ್ಷಗಳಿಂದ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳ, ಅಪ್ರಾಪ್ತ ಬಾಲಕಿ ಹೆಣ್ಣು ಮಕ್ಕಳ ಮೇಲೆ ಏನು ಅತ್ಯಾಚಾರ ಆಗಿ ಬರ್ಬರವಾಗಿ ಹತ್ಯೆ ಮಾಡಿ ಆ ಗರ್ಭಗುಡಿ, ಆ ಅಪ್ರಾಪ್ತ ಬಾಲಕಿ ಸೌಜನ್ಯರ ಗರ್ಭಗುಡಿಗೆ 3 ಇಂಚು ಮಣ್ಣನ್ನ ತುಂಬಿರುವಂಥದ್ದು ಅಜಿತ್ ಹನುಮಕ್ಕನವರಿಗೆ ಗೊತ್ತಿಲ್ವೇನೋ? ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತೇಳಿ ಕಾನೂನು ಪತ್ರಕರ್ತರ ವಿದ್ಯಾರ್ಥಿಗಳ ಮುಂದೆ ಭಾಷಣ ಮಾಡಿದ್ರಲ್ಲ, ಅವಾಗ ಗೊತ್ತಾಗ್ಲಿಲ್ವೇನೋ? ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ CBI court ಕೊಟ್ಟ ತೀರ್ಪು ಕೊಟ್ಟಾದ ಮೇಲೆ ಅಲ್ಲಿಗೆ ಯಾವನು ಈ ಕೆಲಸ ಮಾಡಿದರೆ ಇಂತಹ ನೀಚ ಕೆಲಸ ಮಾಡಿದ್ದಾನೆ? ದರ್ಶನ್ ರೇಣುಕಾ ಸ್ವಾಮಿಯ ಮೇಲೆ ಏನು ಅವರ ಗ್ಯಾಂಗ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆಯೋ, ಅದೇ ರೀತಿಯಾಗಿ ಅದೇ ಒಂದು ಗ್ಯಾಂಗು ಸೌಜನ್ಯ ಮೇಲೆ ಬರ್ಬರವಾದಂತಹ ಹತ್ಯೆಯನ್ನ ಮಾಡಿ, ಅಮಾನುಷವಾದಂತಹ ಏನೋ ಅತ್ಯಾಚಾರ ಮಾಡಿ ಆ ಗರ್ಭಗುಡಿಗೆ ಮಣ್ಣನ್ನು ತುಂಬಿದ್ದಾರೆ ಅಂತಂದ್ರೆ ಅದು ಸಾಮಾನ್ಯವಾದಂತಹ ಕೊಲೆಯಾದು. ಯಾಕೆ ಅಜಿತ್ ಹನುಮಕ್ಕನವರು ಆ ವಿಚಾರದಲ್ಲಿ ಯಾಕೆ ಬಾಯಿ ಮುಚ್ಕೊಂಡಿದ್ರು? ಯಾಕೆ ನಾನು ಪದೇ ಪದೇ ನಿಮ್ಮ Akshara Mediaದಲ್ಲಿ ಅಜಿತ್ ಹನುಮಕ್ಕನವರ ವಿಚಾರ ಮಾತಾಡ್ತೀನಿ ಅಂತಂದ್ರೆ, ಅಜಿತ್ ಹನುಮಕ್ಕನವರು ಸೌಜನ್ಯ ಪ್ರಕರಣದಲ್ಲಿ ನಾನು ಇನ್ವೆಸ್ಟಿಗೇಷನ್ ಮಾಡಿದ್ದೇನೆ, ಯಾರೂ ಮಾಡದಂತಹ ಇನ್ವೆಸ್ಟಿಗೇಷನ್ ನಾನು ಮಾಡಿದ್ದೇನೆ, ಯಾರೂ ಕಲೆ ಹಾಕದಂತಹ ಸಾಕ್ಷಿಗಳನ್ನು ನಾನು ಕಲೆ ಹಾಕಿದ್ದೇನೆ ಅಂತ ಸ್ವತಃ ಅವರೇ ಹೇಳ್ಕೊಂಡಿರುವಂಥದ್ದು. ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಕೊಟ್ಟರು ಅಜಿತ್ ಹನುಮಕ್ಕನವರು. 12.5 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಯಾಕೆ ಆ ಹೋರಾಟಗಾರರ ಕೂಗು ಅಜಿತ್ ಹನುಮಕ್ಕನವರ ಕಿವಿಗೆ ಬಿದ್ದಿಲ್ವಾ? ಇವತ್ತು ದರ್ಶನ್ ಯಾವುದೋ ಒಂದು ವಿಚಾರಕ್ಕೆ ಅವರು ಸುವರ್ಣದಲ್ಲಿ ಏನೋ ಒಂದು ವಿಷಯ ತಪ್ಪಾಯ್ತು ಅಂತೇಳಿ ಅವರ ಅಭಿಮಾನಿಗಳು ಬಂದು ಸುವರ್ಣ ವಾಹಿನಿಯ ಮುಂದೆ ಗಲಾಟೆ ಮಾಡಿದ್ರು ಅಂತೇಳಿ ಆ ಒಂದು ಕೋಪ ಇಟ್ಕೊಂಡು 3 ದಿನಗಳಿಂದ ನಿರಂತರವಾಗಿ ದರ್ಶನ್ ವಿಚಾರವನ್ನ ಇಟ್ಕೊಂಡು ರೋಷಾವೇಶದಿಂದ ಮಾತಾಡ್ತಾ ಇದ್ದಾರೆ. ತಪ್ಪು ಮಾಡಿದ್ರೆ ದರ್ಶನ್ ಅಲ್ಲ, ಯಡಿಯೂರಪ್ಪ ಅಲ್ಲ, ಇನ್ನೊಬ್ಬ ಮಾಡಿದ್ರು ಸಹ ಅದು ತಪ್ಪು ತಪ್ಪು. ಅದನ್ನ ಖಂಡಿಸಬೇಕಾದಂಥದ್ದು ಪತ್ರಕರ್ತರ ಕರ್ತವ್ಯ. ಏನು ಮಾಡ್ತಾ ಇದ್ದೀರಿ? ಯಡಿಯೂರಪ್ಪನ ಮೇಲೆ ಫೋಸ್ಕೋ ಕಾಯ್ದೆ ಅಡಿನಲ್ಲಿ ಕೇಸ್ ದಾಖಲಾಯ್ತಲ್ಲ ಸದಾಶಿವನಗರದಲ್ಲಿ, ಎಲೆಕ್ಷನ್ ಆಗೋಕ್ಕಿಂತ ಮುಂಚೆ ಆಯ್ತಲ್ಲ, ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 8 ಗಂಟೆವರೆಗೂ ಯಾವ ಪತ್ರಕರ್ತರು ಸಹ ಆ ಸುದ್ದಿಯನ್ನು ಪ್ರಕಟ ಮಾಡಿಲ್ವಲ್ಲ, ಯಾಕೆ ಮಾಡಲಿಲ್ಲ? ಬಚ್ಚಿಟ್ರ? 8 ಗಂಟೆಗೆ ಯಾವತ್ತು ಯೂಟ್ಯೂಬ್ ಚಾನಲಲ್ಲಿ, ನ್ಯಾಷನಲ್ ಚಾನಲಲ್ಲಿ ಬರೋಕ್ಕೆ ಶುರುವಾಯಿತೋ ಅವತ್ತು ನೀವು ಪ್ರಸಾರ ಮಾಡಿದ್ರಿ ಅದ್ರ ಬಗ್ಗೆ. ಇವತ್ತು CID court ಏನು ನೋಟಿಸ್ ಕೊಟ್ಟಿದೆ ಅಂದ ತಕ್ಷಣ ಅಲ್ಲೊಂದು ಇಲ್ಲೊಂದು ಸುದ್ದಿ ಮಾಡ್ತಾ ಇದ್ದೀರಿ. ಇಂತಹ ಡಬಲ್ ಗೇಮ್ ಆಟಗಳನ್ನು ಯಾಕೆ ಆಡ್ತೀರಿ? ತಪ್ಪು ಮಾಡಿದ್ರೆ ತಪ್ಪು ತಪ್ಪೆ. ಒಂದು ಕಾಮಕ್ಕೋಸ್ಕರವಾಗಿ ಅಲ್ಲಿ ಸೌಜನ್ಯ ಎಂಬ ಹೆಣ್ಣು ಮಗಳನ್ನ ಬರ್ಬರವಾಗಿ ಅತ್ಯಾಚಾರ ಮಾಡಿ ಕೊಂದಾಕಿದ್ರು. CBI ತೀರ್ಪಲ್ಲಿ ಹೇಳಿದೆ, ಒಬ್ಬನಲ್ಲ ಸಂತೋಷ್ ರಾವ್ ಒಬ್ಬನ ಮೇಲೆ ಆರೋಪ ಮಾಡ್ತಿದ್ರಲ್ಲ, ಒಬ್ಬನಲ್ಲ 4-5 ಜನ ಅತ್ಯಾಚಾರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸಂತೋಷ್ ರಾವ್ ನಿರಪರಾಧಿ ಅಂದ್ರೆ ಮತ್ತೆ ಅತ್ಯಾಚಾರ ಮಾಡಿದವ್ರು ಯಾರು? ಅವರಿಗೆ ನೀವು ತರಾಟೆಗೆ ತೆಗೆದುಕೊಳ್ಬೇಕಲ್ಲ. ಅಜಿತ್ ಹನುಮಕ್ಕನವರು ಸೇರಿದಂತೆ ಎಲ್ಲಾ ಪತ್ರಕರ್ತರಿಗೂ ಈ ಪ್ರಶ್ನೆ ಕೇಳ್ತೀನಿ, ತರಾಟೆಗೆ ತೆಗೆದುಕೊಳ್ಬೇಕಲ್ಲ, ಯಾಕೆ ತಗೊಳ್ತಾ ಇಲ್ಲ? ಯಾಕೆ ಸೌಜನ್ಯ, ಪದ್ಮಲತಾ, ವೇದವಲ್ಲಿ, ಆನೆ ಮಾಹೂತ ಜೋಡಿ ಕೊಲೆ, ಈ ಬೆಳ್ತಂಗಡಿಯ ತಾಲೂಕಿನಲ್ಲಿ 3 ಜನ ಅಪ್ರಾಪ್ತರನ್ನ, ಕಾಲೇಜಿನಲ್ಲಿ 3 ಜನ ಅಪ್ರಾಪ್ತರನ್ನ ಒಬ್ಬಳು ಆತ್ಮಹತ್ಯೆ ಮಾಡಿಕೊಂಡ್ರು, ಒಬ್ಳು ಗರ್ಭಿಣಿ ಆದ್ರೂ ಇನ್ನೊಬ್ಳು ಲೈಂಗಿಕ ದೌರ್ಜನ್ಯ ಕೊಟ್ರಲ್ಲ, ಪೋಸ್ಕೋ ಕಾಯ್ದೆ ಅಡಿಯಲ್ಲಿ 3 ಕೇಸ್ ದಾಖಲಾದ್ವಲ್ಲ, ಏನ್ ಮಾಡ್ತಾ ಇದ್ರಿ ನೀವು? ಯಾಕೆ ಯಾವುದು ಸುದ್ದಿ ಆಗ್ಲಿಲ್ವಾ? ನೀವು ಅಲ್ಲಿ ಯಾರು ಹೆಣ್ಣು ಮಕ್ಳು ಅಲ್ಲಿ ಅನ್ನಿಸ್ಲಿಲ್ವಾ ನಿಮ್ಗೆ? ನಿಮ್ಮ ಆಟಗಳನ್ನ ನೋಡ್ತಾ ಇದ್ರೆ ನಾಚಿಕೆ ಆಗುತ್ತೆ ನಮ್ಗೆ. ಏನ್ ಸ್ಯಾಟಲೈಟ್ ಚಾನಲ್ ಅಲ್ಲಿ ಲೋಗೋಗಳಿದಾವೆ, ನಮ್ಗೆಲ್ಲರೂ ಏನೋ ಇದಿದೆ, ಟೀಮ್ ಇದೆ ಅಂತೇಳಿ ಸುದ್ದಿ ಮಾಡಿ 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 ಮಾಡ್ತಾ ಇದ್ದೀರಲ್ಲ, ಒಂದು ಸಾರಿ ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ, ನೀವು ಎಷ್ಟು ತಪ್ಪು ಮಾಡ್ತಾ ಇದ್ದೀರಿ ಅಂತೇಳಿ.
ದರ್ಶನ್ ಒಬ್ಬ ನಟನಾಗಿ ಜವಾಬ್ದಾರಿಯುತವಾಗಿ ನಡ್ಕೊಳ್ಬೇಕಾಗಿತ್ತು. ಇಲ್ಲಿ ರೇಣುಕಾಸ್ವಾಮಿ ಎಂಬ ವ್ಯಕ್ತಿಯನ್ನ ಕರ್ಕೊಂಡು ಬಂದು ಅವರಿಗೆ ಕೋರ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಏನು ಯಾರಕ್ಕೆ ಮೆಸೇಜ್ ಮಾಡಿದಾರೆ ಅವರಿಂದ ಇದು ದೂರು ಕೊಡಿಸ್ಬೇಕಾಗಿತ್ತು. ಇಲ್ಲ ಮನೆಗೆ ಬಂದು ಕುತ್ಕೊಂಡು ಇಂಥ ನಿಮ್ಮ ಮಗ ಹಿಂಗ್ ಮಾಡಿದಾನೆ ಅಂತ ಹೇಳ್ಬೇಕಾಗಿತ್ತು. ಇಷ್ಟೆಲ್ಲ ಮಾಡುವಂತಹ ದರ್ಶನ್ಗೆ ಅದು ಗೊತ್ತಾಗ್ಲಿಲ್ವಾ? ಇವತ್ತು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ, ಏನು ತನಿಖೆ ಆಗ್ತಾ ಇದೆ, ಮಹಜರ್ ಆಗ್ತಾ ಇದೆ, 6 ದಿನ ಕಸ್ಟಡಿಲಿದ್ದಾರೆ, ತಗೊಂಡು ಬಂದು ನಿಲ್ಲಿಸ್ತಾರೆ. ತಪ್ಪು ಮಾಡಿದ್ರೆ ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸ್ಬೇಕು, ಅದು ಆಗುತ್ತೆ. ನಿಮಗೆ ಕಮರ್ಷಿಯಲ್ ಬೇಕು, ನಿಮಗೆ TRP ಬೇಕು, ನಿಮ್ಮ ಚಾನೆಲ್ ಅನ್ನ ಜನರು ನೋಡಬೇಕು. ಈ ನಾಗಾಲೋಟದಿಂದ ಹೋಗ್ತಾ ಇದ್ದಾರೆ ಹೊರತು ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಿರುವಂತ ಆ ಸೌಜನ್ಯ ಎಂಬ ಹೆಣ್ಣು ಮಗಳು ಮಹಾನೇ ಮಾವುತ. ಈ ಕರ್ನಾಟಕ ಸರ್ಕಾರ ಅಕ್ವಿಟಲ್ ಕಮಿಟಿ ರಚನೆ ಮಾಡಬೇಕು ಅಂತೇಳಿ ಏನು CBI ಕೋರ್ಟಿನ ಆದೇಶ ಕೊಡ್ತು, ಇವತ್ತಿನವರೆಗೂ 6 ತಿಂಗಳಾಗಿದೆ ದಕ್ಷಿಣ ಕನ್ನಡಕ್ಕೆ ಕಳಿಸ್ಕೊಟ್ಟು ಇವತ್ತರೆಗೂ ಅಕ್ವಿಟಲ್ ಕಮಿಟಿ ರಚನೆ ಆಗಿಲ್ಲ. ಅದ್ರ ಬಗ್ಗೆ ಯಾವನಾದ್ರೂ ಮಾತಾಡ್ತಾ ಇದ್ದೀರಾ? ಇದು ಯಾರು ಮಾತಾಡೋದಿಲ್ಲ, ಬೇಕಾಗಿಲ್ಲ. ಅಲ್ಲಿ ಯಾರನ್ನೋ ಓಲೈಸ್ಬೇಕು, ಅಲ್ಲಿ ಯಾರನ್ನೋ ಮೆಚ್ಚಿಸ್ಬೇಕು, ಇಂತಹ ನಾಟಕಗಳನ್ನ ಮಾಡಿಕೊಂಡು ಯಾತಕ್ಕೋಸ್ಕರವಾಗಿ ಪತ್ರಕರ್ತರಾಗಿ ಪತ್ರಿಕೋದ್ಯಮದಲ್ಲಿ ನೀವಿದ್ದೀರಿ? ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನಿಜಕ್ಕೂ ಹೇಳ್ತೇನೆ, ಈ ಚಾನೆಲ್ಗಳನ್ನ ನೋಡದೆ ಬಿಟ್ಬಿಟ್ಟಿದೀವಿ ನಾವು. ಅಲ್ಲೊಂದು ಇಲ್ಲೊಂದು ನೋಡಿದಾಗ ಇವ್ರು ಯಾಕೆ ಪತ್ರಕರ್ತರು ಈ ರೀತಿ ಮಾನಸಿಕ ಸ್ಥಿಮಿತವನ್ನು ಕಳ್ಕೊಳ್ತಾ ಇದ್ದಾರೆ ಅನಿಸ್ತಾ ಇದೆ. ಕಮೆಂಟ್ ಮಾಡಿದ್ದಕ್ಕೆ ಏನು ದರ್ಶನ್ ಏನೋ ಗ್ಯಾಂಗ್ ಬಂದು ಇವನನ್ನ ಕೊಂದು, ಇವರನ್ನೇನೋ ಬರ್ಬರವಾಗಿ ಕೊಂದಾಕಿದ್ರು ಅಂತ ಹೇಳಲಾಗ್ತಾ ಇದೆಯಲ್ಲ. ಈಗ ನಾವು ಮಾತಾಡ್ತಾ ಇದ್ದೀವಿ, ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ನಾವು ಪ್ರಶ್ನೆ ಕೇಳ್ತಾ ಇರೋದು ಸರಿದಾರಿನಲ್ಲೇ ಇರುತ್ತೆ. ನಾವು ಕೇಳ್ತಾ ಇರೋದೇನೆಂದ್ರೆ ನಿಮಗೆ ಸ್ವತಂತ್ರ ಕೊಟ್ಟಿರುವಂತದ್ದು ಜನರ ಧ್ವನಿಯಾಗಿ ತಪ್ಪುಗಳನ್ನ ಎತ್ತಿಡಿಬೇಕು ಅಂತೇಳಿ. ನೀವು ದಾರಿ ತಪ್ಪುತ್ತಾ ಇದ್ದೀರಿ, ಸರಿದಾರಿಗೆ ಬನ್ನಿ ಅಂತ ಹೇಳ್ತಾ ಇದ್ದೀವಿ. 12.5 ವರ್ಷಗಳಿಂದ ಹೋರಾಟ ನಡೀತಾ ಇದೆ, ಜನಜಾಗೃತಿ ಸಭೆಗಳು ನಡೀತಾ ಇದೆ, ಎಲ್ಲವೂ ನಡೀತಾ ಇದ್ದಾವೆ. ನೋಟಾ ಅಭಿಯಾನ ಆಗಿದೆ, ದೆಹಲಿಗೆ ಹೋಗಿದ್ದಾರೆ. ದೆಹಲಿನಲ್ಲಿ ನಿಮ್ಮದೇ ಚಾನೆಲ್ಗಳ ಲೋಗೋಗಳನ್ನ ಇಟ್ಟು ಬಿಟ್ಟು ತಗೊಂಡಂತಹ ನೀವುಗಳು ಮಾಡಿದ್ದೇನು? ಮೋಸ ಮಾಡಿಲ್ವಾ ನೀವು? ನಿಮ್ಮ ವೃತ್ತಿಗೆ ನೀವು ಮೋಸ ಮಾಡ್ಕೊಂಡಿಲ್ಲ. ಒಂದೇ ಒಂದು ಬಿಟ್ಟನ್ನ ದೆಹಲಿಯಿಂದ ಆಗಿರುವಂತಹ ಪ್ರತಿಭಟನೆಯನ್ನು ನಿಮ್ಮ ಚಾನೆಲ್ ಅಲ್ಲಿ ತೋರಿಸಿದ್ರ? ಮಂಗಳೂರಿನಲ್ಲಿ ಗಿರೀಶ್ ಮಟ್ಟಣ್ಣನವರು ಪ್ರೆಸ್ ಮೀಟ್ ಮಾಡ್ತಾರೆ, ಅಲ್ಲಿ ಬಿಟ್ಟು ತಗೊಳ್ತೀರಿ, ಅಲ್ಲಿ ಏನೋ ಸುದ್ದಿಯನ್ನು ತೆಗೆದುಕೊಳ್ತೀರಿ. ಒಂದೇ ಒಂದು ಬಿಟ್ಟನ್ನ ನಿಮ್ಮ ಚಾನೆಲ್ಗಳಲ್ಲಿ ಹಾಕ್ಲಿಲ್ಲ ಅಂತಂದ್ರೆ ನೀವು ನಿಮ್ಮ ಆತ್ಮಕ್ಕೆ ಎಷ್ಟು ದ್ರೋಹ ಮಾಡ್ಕೊಳ್ತಾ ಇದ್ದೀರಿ ಅಂತ ಗೊತ್ತಾಗಲ್ವಾ? ಒಬ್ಬ ದರ್ಶನ್ ತಪ್ಪು ಮಾಡಿದಾನೆ, ಅವರ ಅಭಿಮಾನಿಗಳ ಅತಿರೇಕ ಇದೆ. ಎಲ್ಲ ಅಭಿಮಾನಿಗಳಿಗೂ ತನ್ನ ನಟ ತಪ್ಪು ಮಾಡಿರೋದಿಲ್ಲ ಅಂತ ನಂಬಿಕೆ ಇರುತ್ತೆ. ಅದು ಹೋಗ್ಬೇಕಂದ್ರೆ ಸಮಯ ಹಿಡಿಯುತ್ತೆ. ಅದನ್ನ ನೀವು ರೊಚ್ಚಿಗೆ ಎಬ್ಬಿಸ್ಕೊಂಡು ಅಭಿಮಾನಿಗಳಿಗೆ ಚಾಲೆಂಜ್ ಮಾಡ್ಕೊಂಡು ಅಭಿಮಾನಿಗಳಿಗೆ ಏನು ರೊಚ್ಚಿಗೆಳಿಸುವಂತ ಕೆಲಸ ಮಾಡ್ತಾ ಇದ್ದೀರಲ್ಲ, ಅದ್ಯಾವುದೋ ಒಂದು BTV ಅಂತ ನಾಚಿಕೆ ಆಗುತ್ತೆ. ಇವರೆಲ್ಲ ಪತ್ರಕರ್ತರ ಅಂತ ನಾಚಿಕೆ ಆಗುತ್ತೆ.
ಅವ್ರು ಹೇಳ್ತಾರೆ ತಲೆ ಇಲ್ಲ ಬುಡ ಇಲ್ಲ, ಅವರ ಅಭಿಮಾನಿಗಳನ್ನು ರೊಚ್ಚಿಗೆಬ್ಬಿಸುವಂತಹ ಸುದ್ದಿ ಮಾಡ್ತಾರೆ ಒಂದು ಸ್ಯಾಟಲೈಟ್ ಚಾನಲ್ ಅಂದ್ರೆ ನಾಚಿಕೆ ಆಗಲ್ವ ಅವ್ರಿಗೆ? ಇವ್ರು ಯಾರಿಗೂ ಜವಾಬ್ದಾರಿ ಅನ್ನೋದಿಲ್ವಾ? ನಮ್ಮ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಮುಖ್ಯಸ್ಥರ ಕೂತ್ಕೊಂಡಿದ್ದೀರಲ್ಲ, ನಿಮ್ಗೆ ಒಂದು ಚೂರಾದ್ರೂ ತಲೆಯಲ್ಲಿ ಯೋಚನೆ ಮಾಡುವಷ್ಟು ಬುದ್ಧಿ ಕೊಟ್ಟಿಲ್ವಾ ದೇವರು? ಎಂತೆಂಥ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದೀರಿ, ಎರಡೆರಡು ಆಟಗಳನ್ನು ಆಡ್ತಾ ಇದ್ದೀರಿ. ನಮಗೆ ನಿಜಕ್ಕೂ ಬಹಳ ಬೇಸರ ಆಗ್ತಾ ಇರುವುದು ಅಜಿತ್ ಹನುಮಕ್ಕನವರೇ, ನಿಮ್ಮ ಬಗ್ಗೆ ಬಹಳವಾದಂತಹ ನಂಬಿಕೆ. ನೀವು ಒಬ್ಬ ಪ್ರತಿಭಾನ್ವಿತ ಪತ್ರಕರ್ತರಾಗಿದ್ದಂಥವರು, ನಿತ್ಯಾನಂದನ ಕೇಸಿನಿಂದ ಹಿಡ್ಕೊಂಡು ನೀವು ಆಗಾಗ ಏನು ಒಂದು ಸುವರ್ಣ ವಾಹಿನಿಯ ಮುಖ್ಯಸ್ಥರಾದ ಮೇಲೆ ನೀವು ನಿಮ್ಮ ಇದೇ ಬದಲಾವಣೆ ಆಗೋಯ್ತು. ಅನ್ಯಾಯದ ವಿರುದ್ಧ ಧ್ವನಿ ಎತ್ತಾ ಇದ್ರಿ. ಅವತ್ತು ನೀವು ನಿಜವಾದಂತಹ ಪತ್ರಕರ್ತರಾಗಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದು ಸೌಜನ್ಯರ ಬಗ್ಗೆ. ಇವತ್ತು ಬಾಯಿ ಮುಚ್ಕೊಂಡು ಕೂತಿದ್ದೀರಲ್ಲ, ಕೊಡಿಸಿ ನ್ಯಾಯ. ಸೌಜನ್ಯಗೆ ಅನ್ಯಾಯ ಆಗಿದೆ, ತೀರ್ಪು ಬಂದಿದೆ, CBI ಕೋರ್ಟಲ್ಲಿ ತೀರ್ಪು ಬಂದಿದೆ, ಇವಾಗ ಕೊಡಿಸಿ ನ್ಯಾಯ. ಇವತ್ತು ನೀವು ಜಡ್ಜ್ಮೆಂಟ್ ಕೊಡ್ತಾ ಇದ್ದೀರಲ್ಲ ದರ್ಶನ್ ವಿಚಾರದಲ್ಲಿ, ಜಡ್ಜ್ಮೆಂಟ್ ಬಂದಿದೆಯಲ್ಲ, ಅಲ್ಲಿ ಬನ್ನಿ ಕೇಳಿ. ಯಾಕ್ರಿ ಸಿದ್ದರಾಮಯ್ಯನವರೇ, ಯಾಕ್ರಿ ಪರಮೇಶ್ವರ್ ಅವರೇ, ಯಾಕ್ರಿ DK Shivakumar ಅವರೇ, ಯಾತಕ್ರಿ ಧರ್ಮಸ್ಥಳಕ್ಕೆ ಹೋಗಿದ್ರೆ ಸೌಜನ್ಯ ಮನೆಗೆ ಯಾಕ್ರಿ ಹೋಗ್ಲಿಲ್ಲ ಅಂತ ಕೇಳ್ರಿ. ಅಕ್ವಿಟಲ್ ಕಮಿಟಿಗೆ ರಚನೆ ಮಾಡಿ ಅಂತೇಳಿ ನಿಮ್ಮ ಸರ್ಕಾರದಿಂದ ಆದೇಶ ಆಗಿದೆಯಲ್ಲ, ಯಾಕ್ರಿ ರಚನೆ ಆಗ್ಲಿಲ್ಲ ಅಂತ ಕೇಳ್ರಿ. ಆನೆ ಮಾಹುತನ ಕೇಸ್ನಲ್ಲಿ ಅವ್ರ ಮಕ್ಕಳು ದೂರು ಕೊಟ್ಟರು, ಯಾಕ್ರಿ ಮತ್ತೆ ತನಿಖೆ ಶುರು ಮಾಡಿಲ್ಲ ಅಂತ ಕೇಳ್ರಿ. ಅದಕ್ಕೆ ಯಾವುದಕ್ಕೂ ನಿಮಗೆ ಧ್ವನಿ ಇಲ್ಲ. ಇಲ್ಲಿ ಸದ್ಯಕ್ಕೆ ಕಮರ್ಷಿಯಲ್ ಬೇಕು, ಸದ್ಯಕ್ಕೆ TRP ಬೇಕು, ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಿ. ಸ್ನೇಹಿತರೆ, ಬಹಳ ಬೇಸರ ಆಗುತ್ತೆ. ಯಾವನೇ ತಪ್ಪು ಮಾಡಲಿ ಅದು ತಪ್ಪು ರೀ. ಅವ್ರು ದರ್ಶನ್ ಮಾಡಿರಲಿ, ಮತ್ತೊಬ್ಬ ಮಾಡಿರಲಿ, ಮತ್ತೊಬ್ಬ ಮಾಡಿರಲಿ, ಯಡಿಯೂರಪ್ಪ ಮಾಡಿರಲಿ, ಯಾರೇ ತಪ್ಪು ಮಾಡಿದ್ರು ತಪ್ಪೇ ಅದು. ಅದನ್ನು ಪ್ರಶ್ನಿಸಬೇಕಾದಂತಹ ಹಕ್ಕು ಕೊಟ್ಟಿರುವುದು ಈ ಪತ್ರಕರ್ತರಿಗೆ. ಕೇಳಿ ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ತಪ್ಪುಗಳನ್ನು ಸಹಿಸಿಕೊಳ್ಳೋದಿಲ್ಲ. ಯಾರೇ ತಪ್ಪು ಮಾಡಿದ್ರು ಕೇಳುವಂತಹ ಹಕ್ಕು ನಮಗಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.